Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವಧೂತರು ಅಂದರೆ ಅದೆಷ್ಟೋ ಜನ್ಮಗಳ ಪುಣ್ಯಫಲವೋ ಏನೋ. ಇಂದು ಪ್ರತಿ ಅರ್ಧ ಶತಕಕ್ಕೆ ಒಬ್ಬೊಬ್ಬ ಪವಾಡ ಪುರುಷರು ಜನಿಸಿ ಲೋಕೋದ್ಧಾರ ಮಾಡಿ ಜನರನ್ನ ಒಗ್ಗೂಡಿಸಿ ಇಂದಿಗೂ ತಮ್ಮ ಶಕ್ತಿಯಿಂದಲೇ ಎಲ್ಲರನ್ನೂ ಕಾಯ್ತಿದ್ದಾರೆ. ಅಂತಹ ಸತ್ ಚಿತ್ ಆನಂದವನ್ನು ಅನುಭವಿಸಿ ದೇಹತ್ಯಾಗ ಮಾಡಿದ ಶ್ರೇಷ್ಠ ಅವಧೂತರಲ್ಲಿ ಒಬ್ಬರು ಗಣೇಶಪುರಿಯ ಭಗವಾನ್ ನಿತ್ಯಾನಂದ ಸ್ವಾಮಿಗಳು. ದೈಹಿಕವಾಗಿ ಇದ್ದಷ್ಟು ದಿನ ಮಾಡಿದ ಪವಾಡಗಳು ಒಂದೆರಡಲ್ಲ. ಅಗಾಧವಾದ ಜ್ಞಾನ ಸಂಪಾದಿಸಿದ್ದ ನಡೆದಾಡುವ ದೇವರು ಅಂತಲೇ ಪ್ರಖ್ಯಾತಿ ಗಳಿಸಿದರು ಅವಧೂತ ಸ್ವಾಮಿಗಳು. ಅವರು ರಚಿಸಿದ ಚಿದಾಕಾಶ ಗೀತ ಬಹಳ ಪ್ರಸಿದ್ಧವಾದ ವೇದಾಂತ ಪರವಾದ ಗ್ರಂಥ. ಬಾಲ್ಯದಿಂದಲೂ ಆತ್ಮಾನಂದ ಸ್ಥಿತಿಯಲ್ಲೇ ಇರುತ್ತಿದ್ದ ಇವರು ಮಹಿಮಾ ಪುರುಷರೆಂದು ಪ್ರಸಿದ್ಧಿ ಹೊಂದಿದರು. ಇಹದಲ್ಲಿದ್ದಾಗಲೇ ಸಾಕ್ಷಾತ್ ಶ್ರೀ ವಿಷ್ಣುವನ್ನೇ ಸಾಕ್ಷಾತ್ಕರಿಸಿಕೊಂಡಿದ್ದ ಮಹಾನ್ ಚೈತನ್ಯ. ಬನ್ನಿ ಹಾಗಿದ್ರೆ ಭಗವಾನ್ ನಿತ್ಯಾನಂದರ ಜೀವನ ಚರಿತ್ರೆಯ ಬಗ್ಗೆ ಒಂದಷ್ಟು ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಗವಾನ್ ನಿತ್ಯಾನಂದರು ಜನಿಸಿದ್ದು ಯಾವಾಗ ಅನ್ನೋದು ಸ್ಪಷ್ಟವಾಗಿ ತಿಳಿದಿಲ್ಲದಿದ್ರೂ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕೇರಳದ ಕೋಳಿಕೋಡು ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಹಸುಗುಸಾಗಿ ಕಂಡುಬರ್ತಾರೆ. ಮರ ಕಡಿಯುವವರೊಬ್ಬರು ಕಾಡಿನ ಮಧ್ಯದಲ್ಲಿ ಮರ ಕಡಿತಿರುವಾಗ ಮಗು ಅಳುತ್ತಿರುವ ಸದ್ದು ಕೇಳಿಸುತ್ತೆ. ಆಗ ಇದೇನು ಅಂತ ತಡಕಾಡಿದವರಿಗೆ ಕಾಡಿನ ಮಧ್ಯಭಾಗದಲ್ಲಿ ಹಾವಿನ ಹುತ್ತದ ಸಮೀಪ ಈ ಮಗು ಮಲಗಿತ್ತು. ನೋಡಲು ಸುಂದರ ಹಾಗೂ ಅಷ್ಟೇ ಕೋಮಲ ಭರಿತವಾಗಿ ಆಟವಾಡ್ತಿತ್ತಂತೆ. ನಂತರ ಆ ಮಗುವನ್ನ ಮನೆಗೆ ತೆಗೆದುಕೊಂಡು ಬಂದು ತನ್ನ ಇತರ ಮಕ್ಕಳಂತೆ ಸಾಕಲು ಪ್ರಾರಂಭಿಸಿದ್ರು ಆ ತಾಯಿ. ಅವರ ಹೆಸರೇ ಉಣ್ಣಿಯಮ್ಮನ್ ನಾಯರ್ ಹಾಗೂ ಚಾತು ನಾಯರ್ ದಂಪತಿಗಳು. ಬಾಲ್ಯದಲ್ಲಿ ಈ ಮಗುವಿಗೆ ರಾಮನ್ ಎಂದು ನಾಮಕರಣ ಮಾಡ್ತಾರೆ ಸಾಕು ಪೋಷಕರು. ಕೇವಲ ಐದು ವರ್ಷ ತುಂಬೋದ್ರೊಳಗೆ ತಂದೆ ಚಾತು ನಾಯರ್ ದೈವಾಧೀನರಾಗ್ತಾರೆ. ತದನಂತರ ತಾಯಿ ಕೂಡ ಅನಾರೋಗ್ಯಕ್ಕೀಡಾಗಿ ಸಾವಿನಂಚಿನಲ್ಲಿದ್ರು. ಆಗ ತಾನು ಕೆಲಸ ಮಾಡ್ತಿದ್ದ ಮನೆಯ ಶ್ರೀಮಂತ ವಕೀಲರಾದ ಈಶ್ವರ ಅಯ್ಯರ್ ಅವರಿಗೆ ರಾಮನ್ ಅವರನ್ನ ಒಪ್ಪಿಸಿ ತೀರಿಕೊಳ್ತಾರೆ. ಹೀಗೆ ಈಶ್ವರ ಅಯ್ಯರ್ಗೆ ಆರು ವರ್ಷದ ರಾಮನ್ ಬಗ್ಗೆ ಕ್ರಮೇಣ ವಿಶೇಷವಾದ ಪ್ರೀತಿ ಉಂಟಾಯಿತು. ಯಾಕಂದ್ರೆ ಆ ಬಾಲಕನಲ್ಲಿ ಅಡಗಿದ್ದ ಆಧ್ಯಾತ್ಮ ಶಕ್ತಿ, ಆ ಬಾಲಕನಲ್ಲಿದ್ದ ಯಾವುದೋ ಶಕ್ತಿ ಅವರನ್ನ ಸೆಳೆದಂತೆ ಅನುಭವವಾಗ್ತಿತ್ತು. ಅಯ್ಯರ್ ಅವರು ಆ ಪುಟ್ಟ ಬಾಲಕ ರಾಮನ್ರನ್ನ ತೀರ್ಥಯಾತ್ರೆಗಳಿಗೆ ಕರೆದುಕೊಂಡು ಹೋಗ್ತಾರೆ. ಕೃಷ್ಣನ ದೇವಾಲಯಗಳ ದರ್ಶನ ಮಾಡಿಸ್ತಾರೆ. ಅದಾಗ್ಲೇ ಆ ಬಾಲಕನಲ್ಲಿ ಆಧ್ಯಾತ್ಮ ಶಕ್ತಿ ಅಡಗಿದೆಯೆಂದು ಅಯ್ಯರ್ಗೆ ಭಾಸವಾಗ್ತಿತ್ತು. ಆ ಸಣ್ಣ ಬಾಲಕ ಆಧ್ಯಾತ್ಮದ ಕ್ಲಿಷ್ಟ ವಿಷಯಗಳನ್ನೆಲ್ಲ ಸುಲಭವಾಗಿ ವಿವರಿಸ್ತಿದ್ದ. ಇದು ಖಂಡಿತವಾಗಿಯೂ ಸಾಮಾನ್ಯ ಬಾಲಕರಿಂದ ಸಾಧ್ಯವಾಗುವಂಥದ್ದಲ್ಲ ಎಂದು ಮನದಟ್ಟಾಗಿತ್ತು. ಒಮ್ಮೆ ಅಯ್ಯರ್ ಅವರ ಜಾತಕವನ್ನು ನೋಡಿ ಜ್ಯೋತಿಷಿಯೊಬ್ಬರು, ಈಗ ನಿಮಗೆ ಸಿಕ್ಕಿರುವ ಬಾಲಕ ಸಾಧಾರಣ ಬಾಲಕನಲ್ಲ, ಅವನು ಸ್ವತಃ ಅವತಾರ ಪುರುಷ, ಅವನ ಸಂಘ ನಿಮಗೆ ದೊರಕಿರುವುದು ನಿಮ್ಮ ಪೂರ್ವಜನ್ಮದ ಪುಣ್ಯ ಎಂದು ಹೇಳ್ತಾರೆ.
ಹತ್ತು ವರ್ಷದ ಬಾಲಕ ರಾಮನ್ ತಾನು ಎಲ್ಲವನ್ನ ತ್ಯಜಿಸಿ ಗೃಹತ್ಯಾಗ ಮಾಡುವೆ ಎಂದು ಹೇಳ್ತಾನೆ ವಕೀಲರಿಗೆ. ಇದರಿಂದ ವಕೀಲ ಅಯ್ಯರ್ರವರಿಗೆ ಬಹಳ ದುಃಖವಾಯಿತು. ಅವನ ನಿರ್ಧಾರವನ್ನು ಬದಲಾಯಿಸಲು ಬಹಳ ಪ್ರಯತ್ನಿಸಿದ್ರು, ಆದರೆ ಅದು ಸಫಲವಾಗಲಿಲ್ಲ. ಹೊರಡುವ ಮುನ್ನ ಅಯ್ಯರ್ಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡುವುದಾಗಿ ಭರವಸೆಯನ್ನಿತ್ತು ಅವಧೂತರಂತೆ ಹೊರಟು ಬಿಡ್ತಾರೆ. ಮುಂದಿನ ಆರು ವರ್ಷಗಳು ಆ ಪುಟ್ಟ ಬಾಲಕ ಉತ್ತರ ಭಾರತದ ತೀರ್ಥಕ್ಷೇತ್ರಗಳಲ್ಲಿ ಅವಧೂತರಂತೆ ಸ್ವತಂತ್ರವಾಗಿ ವಿಹರಿಸಿದರು. ಅಲ್ಲಿ ಅವರು ಮಹಾನ್ ಕುಂಡಲಿನಿ ಯೋಗಿ ಎಂಬ ಹೆಸರಿನಿಂದ ಪ್ರಸಿದ್ಧರಾಗಿದ್ರು ಅಂತಲೂ ಹೇಳ್ತಾರೆ. ಇತ್ತ ವಕೀಲ ಅಯ್ಯರ್ ಅವರ ಆರೋಗ್ಯ ಏರುಪೇರಾಗಿತ್ತು. ಪ್ರತಿನಿತ್ಯ ನಿತ್ಯಾನಂದರ ನೆನಪು ಬಹಳ ಕಾಡ್ತಿತ್ತು. ಸತತ ನಿತ್ಯಾನಂದರ ಧ್ಯಾನವೇ ಆಗ್ತಿತ್ತು. ನಿತ್ಯಾನಂದ ಒಮ್ಮೆ ಅನಿರೀಕ್ಷಿತವಾಗಿ ಅಯ್ಯರ್ ಮುಂದೆ ಪ್ರತ್ಯಕ್ಷರಾಗ್ತಾರೆ. ಅವರಿಗೆ ಅಯ್ಯರ್ ಅವರ ಅಂತ್ಯಕಾಲ ಸಮೀಪಿಸಿದೆ ಎಂಬ ಮುನ್ನರಿವಿತ್ತು. ತಾನು ಕೊಟ್ಟಿದ್ದ ಮಾತನ್ನ ನಿತ್ಯಾನಂದರು ಉಳಿಸಿಕೊಂಡರು. ಮಹಾತ್ಮರು ತ್ರಿಕಾಲ ಜ್ಞಾನಿಗಳಾದ್ದರಿಂದ ಹಿಂದಿನದು ಮುಂದಿನದು ಎಲ್ಲವೂ ಅವರಿಗೆ ವಿದಿತವಾಗಿತ್ತೆ. ನಿತ್ಯಾನಂದರನ್ನ ನೋಡಿದೊಡನೆ ರೋಗಗ್ರಸ್ತರಾಗಿದ್ದ ಅಯ್ಯರ್ರವರು ನಿತ್ಯಾನಂದ ನಿತ್ಯಾನಂದ ಎಂದು ಉಚ್ಚರಿಸಲಾರಂಭಿಸಿದರು. ಅಂದಿನಿಂದ ರಾಮನ್ಗೆ ನಿತ್ಯಾನಂದ ಎಂಬ ಹೆಸರೇ ಸ್ಥಿರವಾಯಿತು. ಅಂದಿನಿಂದ ರಾಮನ್ ನಿತ್ಯಾನಂದರಾದರು. ಕೆಲ ಕಾಲದ ನಂತರ ಅಯ್ಯರ್ ತೀವ್ರ ಕಾಯಿಲೆಗೆ ಒಳಗಾಗ್ತಾರೆ. ನಿತ್ಯಾನಂದರ ತೊಡೆಯ ಮೇಲೆ ತಲೆಯನ್ನೆರಿಸಿದ್ದ ಅಯ್ಯರ್ ತಮ್ಮ ಅಂತಿಮ ಕ್ಷಣದಲ್ಲಿ ತಾನು ಇಡೀ ಜೀವಮಾನದಲ್ಲಿ ಆರಾಧಿಸಿದ್ದ ಸೂರ್ಯ ಭಗವಾನನ ದರ್ಶನ ಮಾಡಿಸಬೇಕೆಂದು ನಿತ್ಯಾನಂದರನ್ನ ಕೇಳಿಕೊಳ್ತಾರೆ. ಅವರ ಪ್ರಾರ್ಥನೆಯಂತೆ ನಿತ್ಯಾನಂದರು ಸಾಕ್ಷಾತ್ ಸೂರ್ಯದೇವನ ದರ್ಶನ ಮಾಡಿಸಿದ್ರಂತೆ. ಇದಾದ ನಂತರ ನಿತ್ಯಾನಂದರು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ತೆರಳಿ ಸಾಕಷ್ಟು ಜ್ಞಾನ ಸಂಪಾದಿಸಿದರು. ತರುವಾಯ ದಕ್ಷಿಣ ಭಾರತಕ್ಕೆ ಮತ್ತೆ ಮರಳಿದರು. ಆಗ ಮೊದಲನೆಯ ಮಹಾಯುದ್ಧದ ಕಾಲವಾಗಿತ್ತು. ಯುವಕರಾಗಿದ್ದ ಇವರನ್ನ ಬಲವಂತವಾಗಿ ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಯಿತು. ಭೌತಿಕ ಆರೋಗ್ಯದ ತಪಾಸಣೆ ಮಾಡುವ ಸಂದರ್ಭದಲ್ಲಿ ವೈದ್ಯರಿಗೆ ನಿತ್ಯಾನಂದರ ಹೃದಯ ಬಡಿತವೇ ಕೇಳಿಸಲಿಲ್ಲ. ಒಂದು ಕ್ಷಣ ವೈದ್ಯಕೀಯ ತಂಡವೇ ಅಚ್ಚರಿಪಟ್ಟಿತು. ಬಳಿಕ ಹೃದಯ ಬಡಿತವೇ ಇಲ್ಲದ ವ್ಯಕ್ತಿಯನ್ನ ಸೈನ್ಯಕ್ಕೆ ಸೇರಿಸಿಕೊಳ್ಳುವುದು ಹೇಗೆಂದು ಅವರನ್ನ ಬಿಟ್ಟು ಕಳಿಸಿದರು. ಇದಾದ ನಂತರ ನಿತ್ಯಾನಂದರು ಪಳನಿಗೆ ಭೇಟಿ ನೀಡಿದ್ದ ಸಂದರ್ಭ ಒಂದು ವಿಸ್ಮಯವೇ ನಡೆದು ಬಿಟ್ಟಿತ್ತು. ಪಳನಿಯ ದೇವಾಲಯಕ್ಕೆ ಹೋದಾಗ ಆಗ ತಾನೇ ಅರ್ಚಕರು ಎಲ್ಲ ಪೂಜೆ ಕೈಂಕರ್ಯ ಮುಗಿಸಿ ಕೆಳಗಿಳಿದು ಬರ್ತಿದ್ರು. ನಿತ್ಯಾನಂದರು ಅರ್ಚಕರಿಗೆ ಬಾಗಿಲನ್ನ ತೆರೆಯಿರಿ, ನಾನು ಸ್ವಲ್ಪ ಆರತಿ ಮಾಡುವೆನೆಂದು ಕೇಳಿಕೊಳ್ತಾರೆ. ಆದರೆ ಆ ಅರ್ಚಕ ಯಾರೋ ದಾರಿ ಹೋಕನೊಬ್ಬ ತನ್ನಂಥ ಅರ್ಚಕನೊಡನೆ ಈ ರೀತಿಯಾಗಿ ಕೇಳುವುದೇ ಅಂತ ಕೋಪಗೊಂಡು ಮುಂದೆ ಹೋಗ್ಬಿಟ್ರು. ಸ್ವಲ್ಪ ಸಮಯದ ನಂತರ ದೇವಾಲಯದಿಂದ ಗಂಟೆ ಬಾರಿಸುವ ಶಬ್ದ ಕೇಳಿಬಂತು. ಆ ಅರ್ಚಕನಿಗೆ ಪರಮಾಶ್ಚರ್ಯ, ಇದು ಹೇಗೆ ಸಾಧ್ಯ ಅಂತ ಹಿಂದಿರುಗಿ ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಅವರಿಗೆ ಆಶ್ಚರ್ಯ ಅದ್ಭುತಗಳೇ ಕಾದಿದ್ವು. ವಿಗ್ರಹದ ಜಾಗದಲ್ಲಿ ನಿತ್ಯಾನಂದರು ಕಾಣ್ತಿದ್ದಾರೆ. ಅದೃಶ್ಯವಾದ ಕೈಗಳು ಅವರಿಗೆ ಆರತಿಯನ್ನು ಬೆಳಗ್ತಿವೆ. ಅರ್ಚಕನಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ದೇವಾಲಯದಿಂದ ಹೊರಬಂದು ನಿತ್ಯಾನಂದರು ಒಂದೇ ಕಾಲಿನಲ್ಲಿ ನಿಂತು ಸೂರ್ಯನನ್ನೇ ದೃಷ್ಟಿಸುತ್ತಾ ಯೋಗದ ಒಂದು ಆಸನದಲ್ಲಿ ನಿಂತುಬಿಟ್ರು.
ನಿಶ್ಚಲರಾಗಿ ನಿಂತಿದ್ದ ನಿತ್ಯಾನಂದರ ಕಾಲ ಬಳಿ ಅಪಾರ ಧನರಾಶಿ ಸುರಿಯಿತು. ನಿತ್ಯಾನಂದರು ಅಲ್ಲಿನ ಸ್ಥಳೀಯ ಸನ್ಯಾಸಿಗಳ ಮುಖಂಡನಿಗೆ ಆ ಹಣವೆಲ್ಲ ನೀಡಿ ಅಲ್ಲಿ ಒಂದು ಅನ್ನಛತ್ರವನ್ನು ನಿರ್ಮಿಸಲು ಹೇಳಿದರು. ಕಾಕತಾಳೀಯವೋ ಏನೋ, ಅಲ್ಲಿಗೆ ಬರುತ್ತಿದ್ದ ಯಾತ್ರಾರ್ಥಿಗಳು ಒಂದು ಹೊತ್ತಿನ ಊಟವನ್ನ ನಮಗೆ ಕರುಣಿಸು ಎಂದು ಪಳನಿಸ್ವಾಮಿ ಸುಬ್ರಹ್ಮಣ್ಯನನ್ನ ಪ್ರಾರ್ಥಿಸುತ್ತಲಿದ್ದರಂತೆ. ಪಳನಿಯ ಸುಬ್ರಹ್ಮಣ್ಯನು ಸನ್ಯಾಸಿಗಳ ಕೋರಿಕೆಯನ್ನ ನಿತ್ಯಾನಂದರ ಮುಖಾಂತರ ಈಡೇರಿಸಿಬಿಟ್ಟಿದ್ದ. ಮಂಗಳೂರಿನಲ್ಲಿದ್ದಾಗ ನಿತ್ಯಾನಂದರನ್ನ ಕಾಣಲು ಬರ್ತಿದ್ದ ಭಕ್ತರು ಹಣವನ್ನ ಸಮರ್ಪಿಸುತ್ತಿದ್ರು. ಈ ಹಣವೆಲ್ಲ ಬಡ ಜನರ ಅನ್ನದಾನಕ್ಕೆಂದು ವಿನಿಯೋಗವಾಗ್ತಿತ್ತು. ತಾವು ಆಹಾರವನ್ನು ಬಡಿಸ್ತಿದ್ದರಲ್ಲದೆ ಅವರೆಷ್ಟು ಬಡಿಸಿದರೂ ಪಾತ್ರೆಯಲ್ಲಿ ಆಹಾರ ಖಾಲಿಯಾಗ್ತಿರಲಿಲ್ಲ. ಸಾಕಾಗುವಷ್ಟಿಲ್ಲ ಎಂದು ತೋರಿದರೂ ಸರ್ವರಿಗೂ ಅದು ಸಾಕಾಗ್ತಿತ್ತು. ಈ ಘಟನೆಯನ್ನ ಅನೇಕರು ನೇರವಾಗಿ ಕಂಡಿದ್ದಾರೆ. ನಿತ್ಯಾನಂದರು ನಡೆಸ್ತಿದ್ದ ಅನ್ನದಾನಕ್ಕೆಂದು ಶ್ರೀಮಂತ ಕುಟುಂಬದ ಯುವಕನೊಬ್ಬ ಆಗಾಗ್ಗೆ ಧನ ಸಹಾಯ ಮಾಡ್ತಿದ್ದ. ಆ ಯುವಕನ ತಂದೆಗೆ ಯಾಕೋ ಸರಿ ಕಾಣಲಿಲ್ಲ. ನಿತ್ಯಾನಂದರು ಹಣಕ್ಕಾಗಿ ತನ್ನ ಮಗನನ್ನ ಸೆಳಿತಿದ್ದಾರೆಂದು ಭಾವಿಸಿ ಅವರನ್ನ ಹತ್ಯೆ ಮಾಡುವ ಸಂಚು ರೂಪಿಸಿದ್ರು. ಅದಕ್ಕಂತಲೇ ಇಬ್ಬರು ಹಂತಕರನ್ನ ಕಳುಹಿಸಿದ. ಒಂದು ದಿನ ತಮ್ಮ ಭಕ್ತರೊಡನೆ ಮಾತನಾಡ್ತಿದ್ದಂತೆ ಭಗವಾನರು ಇದ್ದಕ್ಕಿದ್ದಂತೆ ಎದ್ದು ಹೊರಟರು. ಇದೇಕೆ ಹೀಗೆ ಹೋಗ್ತಿದ್ದಾರೆಂದು ಭಕ್ತರು ಅವರ ಹಿಂದೆಯೇ ಓಡಿದ್ರು. ಸ್ವಲ್ಪ ದೂರದಲ್ಲೇ ಆ ಇಬ್ಬರು ಹಂತಕರಲ್ಲಿ ಒಬ್ಬ ಚಾಕುವಿನಿಂದ ನಿತ್ಯಾನಂದರಿಗೆ ಇರಿಯಲು ಮುಂದಾದ ಅಷ್ಟೇ. ದುಷ್ಟನ ಕೈಗಳು ಹಾಗೆ ಮರಗಟ್ಟಿದಂತೆ ನಿಂತುಬಿಟ್ವು. ಇಡೀ ಕೈಯಲ್ಲಿ ಅಸಾಧ್ಯವಾದ ನೋವು ಉಂಟಾಯಿತು. ಆ ಹಂತಕ ಕಿರುಚಲಾರಂಭಿಸಿದ. ಆಗ ನಿತ್ಯಾನಂದರು ಅವನ ಕೈಗಳನ್ನ ಸ್ಪರ್ಶಿಸಿದ ತಕ್ಷಣವೇ ಆ ಕೈ ನೋವು ಮಾಯವಾಯಿತು. ಕೊನೆಗೆ ಪೊಲೀಸರು ಆ ದುಷ್ಟರನ್ನ ಜೈಲಿಗಟ್ಟುತ್ತಾರೆ. ಆದರೆ ನಿತ್ಯಾನಂದರು ಅವರನ್ನ ಮುಕ್ತಗೊಳಿಸಿ ಅಂತ ಪೊಲೀಸರನ್ನ ಕೇಳಿಕೊಳ್ತಾರೆ. ಆದರೆ ಪೊಲೀಸರು ಒಪ್ಪೋದಿಲ್ಲ. ಕೊನೆಗೆ ತನ್ನನ್ನ ಕೊಲ್ಲಲು ಬಂದಿದ್ದ ಹಂತಕರನ್ನ ಬಿಡುಗಡೆ ಮಾಡಿಸೋದಕ್ಕಾಗಿ ಠಾಣೆ ಎದುರು ಮೂರು ದಿನ ಅನ್ನಾಹಾರ ಸೇವಿಸದೆ ಕೂತು ಬಿಡ್ತಾರೆ. ಕೊನೆಗೆ ಸರ್ವರಲ್ಲೂ ಭಗವಂತನನ್ನೇ ಕಾಣುವ ನಿತ್ಯಾನಂದರ ಆಗ್ರಹಕ್ಕೆ ಮಣಿದು ಪೊಲೀಸರು ಆ ದುಷ್ಟರನ್ನ ಜೈಲಿನಿಂದ ಮುಕ್ತಗೊಳಿಸ್ತಾರೆ. ಇವೆಲ್ಲವನ್ನ ಅರಿತ ಹಂತಕರು ನಿತ್ಯಾನಂದರ ಭಕ್ತರಾಗಿ ಪರಿವರ್ತನೆಯಾದರು. ಈ ಘಟನೆಯ ನಂತರ ಸುತ್ತಮುತ್ತಲಿನ ಜನರಿಗೆ ಹಾಗೂ ಸ್ಥಳೀಯ ಅಧಿಕಾರಿಗಳಿಗೆ ನಿತ್ಯಾನಂದರ ಮಹಿಮೆ ಅರ್ಥವಾಗತೊಡಗಿತು. ಮತ್ತೊಂದು ಸಂದರ್ಭದಲ್ಲಿ ಕಿಡಿಗೇಡಿಯೊಬ್ಬ ನಿತ್ಯಾನಂದರ ಕೈಗೆ ಸೀಮೆ ಎಣ್ಣೆಯಲ್ಲಿ ಅದ್ದಿದ ಬಟ್ಟೆಯನ್ನ ಸುತ್ತಿ ಬೆಂಕಿ ಹಚ್ಚಿಬಿಟ್ಟ. ನಿತ್ಯಾನಂದರು ವಿಚಲಿತರಾಗದೆ ಹಾಗೆಯೇ ಹೊತ್ತಿ ಉರಿಯುತ್ತಿದ್ದ ಬೆಂಕಿಯನ್ನೇ ನೋಡುತ್ತಾ ನಿಂತಿದ್ರು. ಆದರೆ ಬೆಂಕಿ ಹೊತ್ತಿಸಿದವನು ಕೈಯುರಿ ಕೈಯುರಿ ಎಂದು ನೋವಿನಿಂದ ಅರಚುತ್ತಿದ್ದ. ಆಗ ನಿತ್ಯಾನಂದರು ಬೆಂಕಿಯನ್ನು ಆರಿಸ್ತಾರೆ. ಅವನ ಕೈ ಉರಿಯು ನಿಂತಿತ್ತು. ನಿತ್ಯಾನಂದರು ಎಂದೂ ತಾವಾಗಿಯೇ ಆಹಾರ ನೀರನ್ನ ತೆಗೆದುಕೊಳ್ತಿರ್ಲಿಲ್ಲ. ಭಕ್ತರು ತಾವಾಗೇ ನೀಡ್ತಿದ್ರು. ಒಂದು ಪಕ್ಷ ಯಾರೂ ಏನನ್ನೂ ಕೊಡದಿದ್ರೆ ದಿನಗಟ್ಟಲೆ ಅನ್ನ ನೀರು ಇಲ್ಲದೆ ಇರ್ತಿದ್ರು. ಪ್ರಾಣಶಕ್ತಿಯನ್ನ ಕೆಲವು ನಿರ್ದಿಷ್ಟ ಚಕ್ರಗಳಲ್ಲಿ ನಿಲ್ಲಿಸಿದಾಗ ಅನ್ನಾಹಾರ ಇಲ್ಲದೆ ಜೀವಿಸುವ ಶಕ್ತಿ ಬರುತ್ತೆ. ಹಾಗೆಯೇ ಅವರಿಗೆ ಪ್ರಾಣಶಕ್ತಿಯ ಮೇಲೆ ಸಂಪೂರ್ಣ ನಿಯಂತ್ರಣವಿತ್ತು.
ಉತ್ತರ ಭಾರತದಲ್ಲಿದ್ದಾಗ ಕೆಲವು ವೇಳೆ ಗಂಗಾ ನದಿಯ ದಡದ ಕಾದ ಮರಳಿನ ಮೇಲೆ ಕಾಲಿಡಲು ಸಾಧ್ಯವಾಗ್ತಿರಲಿಲ್ಲ. ಆದರೆ ಭಗವಾನರು ಬೆಳಗಿನಿಂದ ಸಂಜೆವರೆಗೂ ಆ ಬೆಂಕಿಯಂತೆ ಕಾದ ಮರಳಿನಲ್ಲಿ ಕುಳಿತು ಸೂರ್ಯನನ್ನೇ ವೀಕ್ಷಿಸ್ತಿದ್ರು. ಈ ಸಮಯದಲ್ಲಿ ಗುರುಗಳ ದರ್ಶನಕ್ಕೆ ಬರ್ತಿದ್ದ ಭಕ್ತಾದಿಗಳು ಆ ಉರಿ ಬಿಸಿಲಿಗೆ ಹೋಗಲಾಗದೆ ಸಾಯಂಕಾಲದವರೆಗೂ ಕಾದು ಬಳಿಕ ಹೋಗ್ತಿದ್ರು. ನಿತ್ಯಾನಂದರು ಸಾವಿರದ ಒಂಬೈನೂರ ಇಪ್ಪತ್ತಾರರ ಹೊತ್ತಿಗೆ ಮುಂಬೈ ಸಮೀಪದ ಗಣೇಶಪುರಿಯಲ್ಲಿ ಇರಲಾರಂಭಿಸಿದ್ರು. ಕುಟೀರಗಳ ನಿರ್ಮಾಣ ಕಾರ್ಯ ಆರಂಭಿಸಿದರು. ಇದಕ್ಕಾಗಿ ಸುತ್ತಮುತ್ತಲಿನ ದಟ್ಟ ಅರಣ್ಯವನ್ನ ಸ್ವಲ್ಪ ಕಡಿದು ಜಾಗ ಮಾಡಿ ಅಲ್ಲಿವರೆಗೆ ಹೋಗುವುದಕ್ಕೆ ರಸ್ತೆಯ ನಿರ್ಮಾಣವೂ ಆಗಬೇಕಿತ್ತು. ಆಳುಗಳನ್ನು ಕರೆದು ಕೆಲಸ ಆರಂಭಿಸಿದ್ರು. ಕೆಲಸ ಜೋರಾಗೆ ಪ್ರಾರಂಭವಾಯಿತು. ಇದನ್ನು ಗಮನಿಸಿದ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳು, ಬಿಡಿಗಾಸು ಇಲ್ಲದ ಈ ಕೌಪಿನ ದಾರಿ ಈ ದೊಡ್ಡ ಕಾರ್ಯವನ್ನ ಮಾಡಿಸುತ್ತಿರುವುದಾದರೂ ಹೇಗೆ? ಅದಕ್ಕೆ ಹಣವೆಲ್ಲಿಂದ ಕೌಪಿನ ದಾರಿಗೆ ಸಿಗುತ್ತದೆ? ಬಹುಶಃ ಅಕ್ರಮವಾದ ಹಣ ಈತನ ಹತ್ತಿರ ಸೇರಿರಬಹುದೇ? ಕೋಟನೋಟಿನ ವ್ಯವಹಾರವೇನಾದರೂ ಇದೆಯಾ? ಹೀಗೆಲ್ಲ ಯೋಚನೆ ಮಾಡುತ್ತಾ ಅವರ ಬಳಿ ಬಂದು ವಿಚಾರಣೆ ನಡೆಸಿದ್ರು. ಅದಕ್ಕೆಲ್ಲ ಹಣವೆಲ್ಲಿಂದ ಬರುತ್ತಿದೆ ಅಂತ ಕೇಳಿದಾಗ ಅಧಿಕಾರಿಗಳನ್ನ ಅರಣ್ಯದಲ್ಲಿದ್ದ ಒಂದು ಕೊಳವನ್ನ ತೋರಿಸಿ, ಕೊಳದ ಒಳಗಿಂದ ನನಗೆ ಹಣ ದೊರೆಯುತ್ತೆ, ಬೇಕಾದ್ರೆ ನೀವು ಒಳಗೆ ಹೋಗಿ ನೋಡಬಹುದು ಅಂತ ಉತ್ತರಿಸಿದ್ರು. ಅದರೊಳಗೆ ಹೋಗುವುದು ಹೇಗೆ? ಆ ಕೊಳದಲ್ಲಿ ಭಾರೀ ಗಾತ್ರದ ಮೊಸಳೆಗಳು ಈಜಾಡ್ತಿವೆ. ಮನುಷ್ಯರಾದವರು ಆ ಕೊಳದಲ್ಲಿ ಇಳಿಯಲು ಸಾಧ್ಯವಿಲ್ಲ ಎನ್ನುತ್ತಾರೆ ಆ ಅಧಿಕಾರಿಗಳು. ಆಗ ಸರಿ ಎಂದು ನಿತ್ಯಾನಂದರೇ ಆ ಕೊಳದಲ್ಲಿ ನೆಗೆದು ಆಳಕ್ಕೆ ಮುಳುಗಿ ನಂತರ ಮೇಲೆ ಬಂದು ನೋಟಿನ ಕಂತೆಗಳನ್ನು ತೋರಿಸ್ತಾರೆ. ಅಧಿಕಾರಿಗಳಿಗೆ ಅಷ್ಟೇ ಸಾಕಾಗಿತ್ತು. ಅವರ ಮಹಿಮೆಯನ್ನ ಅರಿಯಲು ಏನೂ ಮಾತನಾಡದೆ ಹೋಗಿಬಿಟ್ರು. ಹೀಗೆ ಓರ್ವ ಭಕ್ತ ನಿತ್ಯಾನಂದರನ್ನ ಕೇಳ್ತಾನೆ, ನೀವು ದೇವರನ್ನ ನೋಡ್ತೀರಾ ಅಂತ. ಆಗ ಭಗವಾನರು ಹೇಳ್ತಾರೆ, ನಿನ್ನನ್ನ ನೋಡುತ್ತಿರುವುದಕ್ಕಿಂತಲೂ ಸ್ಪಷ್ಟವಾಗಿ ದೇವರನ್ನ ನೋಡ್ತೀನಿ ಎನ್ನುತ್ತಾರೆ. ಮತ್ತೊಂದು ಬಾರಿ ಆಶ್ರಮಕ್ಕೆ ಬಂದ ಸನ್ಯಾಸಿಯೊಬ್ಬರು, ಎಲ್ಲರೂ ನಿಮ್ಮನ್ನ ದೇವರೆಂದು ಭಾವಿಸ್ತಾರಲ್ಲ, ಅದೇಕೆ ಅಂತ ಕೇಳ್ತಾರೆ. ಅದಕ್ಕೆ ನಿತ್ಯಾನಂದರ ಉತ್ತರ, ನೀನು ಸೇರಿದಂತೆ ಎಲ್ಲರೂ ದೇವರೇ, ಅಲ್ಲದೆ ಇಲ್ಲಿ ಕುಳಿತಿರುವವರೆಲ್ಲರೂ ದೇವರೇ ಅಂತ ಉತ್ತರಿಸ್ತಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವ ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯ ಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಂ ಅಂತ ಏವಚ, ಅಂದ್ರೆ ಸರ್ವ ಜೀವಿಗಳಲ್ಲಿಯೂ ಇರುವ ಆತ್ಮವೇ ನಾನು, ಸರ್ವ ಜೀವಿಗಳ ಆದಿ ಮಧ್ಯ ಮತ್ತು ಅಂತ್ಯವೂ ನಾನೇ ಎಂದು ಈ ಶ್ಲೋಕದ ಅರ್ಥ. ಈ ತತ್ವದ ಅನುಭವವನ್ನ ಪಡೆದಿದ್ದ ಭಗವಾನ್ ನಿತ್ಯಾನಂದರು ಅನುಕ್ಷಣವೂ ಸಕಲರಲ್ಲೂ ತಮ್ಮಲ್ಲೂ ಎಲ್ಲೆಡೆಯೂ ಸತ್ಚಿತ್ ಆನಂದ ಸ್ವರೂಪವಾದ ಈ ಆತ್ಮ ವಸ್ತುವನ್ನೇ ದರ್ಶಿಸುತ್ತಿದ್ರು. ಹೀಗೆ ಆ ಬ್ರಹ್ಮಸ್ತಂಭ ಪರ್ಯಂತದಲ್ಲೂ ಈಶ್ವರನನ್ನೇ ದರ್ಶಿಸುತ್ತಿರುವ ಮಹಾತ್ಮರು ದೇವರೇ ಅಲ್ಲದೆ ಮತ್ತೇನೂ ಅಲ್ಲ.
ಶ್ರೀ ಕೃಷ್ಣ ಪರಮಾತ್ಮ ಹೇಳಿದಂತೆ ಜ್ಞಾನಿತು ಆತ್ಮವ ಮೇಮತಂ, ಅಂದರೆ ಜ್ಞಾನಿಯು ಸ್ವತಃ ನಾನೇ ಎಂದಿದ್ದಾನೆ. ದೇವರನ್ನ ಕಂಡ ವ್ಯಕ್ತಿಯು ದೇವರೇ. ಅಂತಹ ವ್ಯಕ್ತಿಯನ್ನ ಕೇವಲ ಮಾನವ ಎಂದು ಪರಿಗಣಿಸಲೇಬಾರದು. ಅವರಿಂದ ನಮ್ಮ ಮೋಕ್ಷ ಲಾಭಕ್ಕೆ ಆಧ್ಯಾತ್ಮಿಕ ಸಹಾಯವನ್ನು ಪಡೆದು ಅವರಂತೆಯೇ ಆಗಲು ಶ್ರಮಿಸುವುದು ನಮ್ಮ ಆದ್ಯ ಕರ್ತವ್ಯವಾಗತ್ತೆ ಎಂದಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ಹೀಗೆ ಸಾವಿರದ ಒಂಬೈನೂರ ಅರವತ್ತೊಂದರ ಆಗಸ್ಟ್ ಏಳರಂದು ಭಕ್ತನೊಬ್ಬನ ಜೊತೆ ಇಬ್ಬರೇ ಇದ್ದಾಗ ಮರುದಿನ ತಾನು ದೇಹತ್ಯಾಗ ಮಾಡೋದಾಗಿ ತಿಳಿಸ್ತಾರೆ. ಈ ವಿಷಯ ಎಲ್ಲೆಡೆ ಹರಡಿತು. ಭಕ್ತರು, ಶಿಷ್ಯರು ಎಲ್ಲರೂ ದುಃಖತಪ್ತರಾದರು. ಎಲ್ಲ ಭಕ್ತರು ತೆರಳದಂತೆ ಮನವಿ ಮಾಡಿಕೊಳ್ತಾರೆ. ಆಗ ಭಗವಾನರು ಹೀಗೆ ಹೇಳ್ತಾರೆ, ನಿಜವಾದ ಭಕ್ತಿ ಪ್ರೇಮಗಳಿಂದ ತುಂಬಿದ ಕೆಲವು ಭಕ್ತರು ಬಂದು ಕೇಳಿದ್ರೆ ಅದು ಸಾಧ್ಯವಾಗಬಹುದು. ಅಷ್ಟೇ ಯಾಕೆ, ಅಂತಹ ಗುಣಗಳಿಂದ ಕೂಡಿದ ಕೇವಲ ಒಬ್ಬನೇ ಒಬ್ಬ ಭಕ್ತನಾದರೂ ಸಾಕು. ಅಂತಹ ಭಕ್ತನ ಅನುಮತಿ ಇಲ್ಲದೆ ಸ್ವಯಂ ಭಗವಂತನಿಗೂ ಸಹ ಹೊರಡಲಾಗುವುದಿಲ್ಲ, ಅಥವಾ ಆ ಭಕ್ತನ ಪರಿಶುದ್ಧ ಪ್ರೇಮದ ಬಂಧನದಿಂದ ಮುಕ್ತನಾಗಲು ಸಾಧ್ಯವಿಲ್ಲ ಅಂತ ಉತ್ತರಿಸ್ತಾರೆ. ಮರುದಿನ ಕಮಲಾಸನದಲ್ಲಿ ಕೂತವರು ಆಳವಾದ ಉಸಿರನ್ನ ತೆಗೆದುಕೊಂಡು ತಮ್ಮ ಕೈಯನ್ನ ಹೊಟ್ಟೆಯ ಮೇಲಿರಿಸಿದ್ರು ಅಷ್ಟೇ. ನಂತರ ದೇಹದಲ್ಲಿ ಯಾವ ಚಲನೆಯೂ ಕಾಣಲಿಲ್ಲ. ಭಗವಾನ್ ನಿತ್ಯಾನಂದರು ತಮ್ಮ ಅವತಾರ ಮುಗಿಸಿ ತಮ್ಮ ಪ್ರಾಣವನ್ನ ಮಹಾಪ್ರಾಣದಲ್ಲಿ ಲೀನಗೊಳಿಸಿದರು. ಇಂದಿಗೂ ಗಣೇಶಪುರಿಯ ಆಶ್ರಮವು ಭಕ್ತರಿಗೆ ಯಾತ್ರಾಸ್ಥಳದಂತೆ ಆಧ್ಯಾತ್ಮ ಶಕ್ತಿಯ ಸೆಲೆಯಂತೆ ಸಾಕ್ಷಿಯಾಗಿ ನಿಂತಿದೆ. ತಮ್ಮ ಅವ್ಯಕ್ತ ಸ್ವರೂಪದಿಂದ ಭಗವಾನ್ ನಿತ್ಯಾನಂದರು ಇಂದಿಗೂ ಲಕ್ಷಾಂತರ ಜನರ ಜೀವನವನ್ನ ಪ್ರಭಾವಿಸುತ್ತಿದ್ದಾರೆ. ಇವರ ಶಕ್ತಿ ಬಗ್ಗೆ ವಿವರಿಸ್ತಾ ಹೋದರೆ ವಿಸ್ಮಯಗಳೇ ಮುಗಿಯೋದಿಲ್ಲ. ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.